ಜ್ಞಾನ ವಿಜ್ಞಾನ दीपो हरतु मे पापं दीपब्रह्मरूपस्त्वं पुत्रांश्च मतिं स्वच्छां हि पदः शुभं कुरु।
Next, it's my privilege, Chief Executive.
We need to understand, we clinicians are like, uh, if we get a technology, we would be happy to use it. But the uh, here, our center has been a machine which we will take you and show, and probably I will R T. I O R T is nothing, you can make out the inside, so the radiation has to pass through all the tissues, exposes it, and we can deliver. So historically, R B the intraoperative radiotherapy, not all of you will be able to go to the O T. So this is how the machine looks like. So it has a arm which is, uh, this is the arm which delivers the radiation, and it is mounted on a trolley, and to make sure that it can move, this is how it can move at, uh, different angles. The tube current is eight milliamperes, right? Now,
ನಾನು ಡಾಕ್ಟರ್ ಕೌಶಿಕ್ ಅಂತ, ರೇಡಿಯೇಷನ್ ಆಂಕಾಲಜಿಸ್ಟು, ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟ್ಲಲ್ಲಿ. ಇವತ್ತಿನ ಆವಿಷ್ಕಾರ ಏನಪ್ಪ ಅಂದರೆ, ಇಂಟ್ರಾಪರೇಟಿವ್ ರೇಡಿಯೋಥೆರಪಿ ಮೆಷಿನನ್ನು ಭಾರತ ದೇಶದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದೀವಿ ಅಂದರೆ ಮೊಟ್ಟ ಮೊದಲ ಬಾರಿಗೆ ಏನಲ್ಲದೆ ಹೋದ್ರೂ one of the first institutes, ಮೊದಲನೇ ಇನ್ಸ್ಟಿಟ್ಯೂಟಲ್ಲಿ ಬರೋದು ಇದೇ ಮೊಟ್ಟ ಮೊದಲ ಬಾರಿಗೆ. ಈ ಮೆಷಿನಲ್ಲಿ ಏನಪ್ಪ ತುಂಬ ಒಳ್ಳೆ ವಿಷಯ ಅಂದರೆ, ಯಾವ ಜಾಗದಲ್ಲಿ ಗೆಡ್ಡೆ ಇದೆಯೋ ಅದನ್ನು ಸರ್ಜನ್ನು ಯಾವಾಗ ತೆಗಿತಾರೋ ತಕ್ಷಣ ಅದೇ ಟೈಮಲ್ಲಿ ನಾವು ರೇಡಿಯೇಷನನ್ನು ಕೊಟ್ಬಿಟ್ಟು ಆ ಜಾಗದಲ್ಲಿ ರೋಗ ವಾಪಸ್ ಬರ್ದಂಗೆ ನೋಡ್ಕೋಬಹುದು. ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ, ಒಂದೇ ಸಲ ಟ್ರೀಟ್ಮೆಂಟ್ ಮುಗ್ದೋಗುತ್ತೆ, ಸರ್ಜರಿ ಮತ್ತು ರೇಡಿಯೇಷನ್ ಎರಡೂವೇ, ಸ್ವಲ್ಪ ಚಿಕ್ಕದಾಗಿದ್ದರೆ ಟ್ಯೂಮರು. ಆದ್ದರಿಂದ ಅವರು ರಿಪೀಟೆಡ್ಡಾಗಿ ಬರ್ತಾನೇ ಇರಬೇಕಾಗಿಲ್ಲ ಆಸ್ಪತ್ರೆಗೆ ಐದರಿಂದ ಆರು ವಾರ ರೇಡಿಯೇಷನ್ಗೋಸ್ಕರ. ಎರಡನೇದೇನಪ್ಪ ಅಂದರೆ, ಈ ಟ್ರೀಟ್ಮೆಂಟ್ ಮಾಡೋದ್ರಿಂದ ತುಂಬ ಜಾಸ್ತಿ ಡೋಸ್ ಕೊಡ್ಬೋದು ಆ ಜಾಗಕ್ಕೆ, ಆದ್ದರಿಂದ ರೋಗ ವಾಪಸ್ ಬರೋ ಕ್ಷಮತೆ ಕಮ್ಮಿ ಆಗುತ್ತೆ. ಮೂರನೇದು ಟಾಕ್ಸಿಸಿಟಿ. ಯಾವುದೇ ರೇಡಿಯೇಷನ್ ಟ್ರೀಟ್ಮೆಂಟ್ ಆಗಲಿ, ಯಾವುದೇ ಟ್ರೀಟ್ಮೆಂಟ್ ಆಗಲಿ, ಟಾಕ್ಸಿಸಿಟಿ ಸೈಡ್ ಎಫೆಕ್ಟ್ಸ್ ಇರುತ್ತೆ ಅನ್ನೋದೇ ಯೋಚನೆ ಪೇಷಂಟ್ಗೆ. ಅದನ್ನು ಎಷ್ಟು ಮಟ್ಟಕ್ಕೆ ಆಗುತ್ತೋ ಅಷ್ಟು ಮಟ್ಟಕ್ಕೆ ಕಮ್ಮಿ ಇರುತ್ತೆ, ಯಾಕಂದರೆ ಯಾವ ಜಾಗಕ್ಕೂ ರೇಡಿಯೇಷನ್ ಹೋಗಲ್ಲ.
What about the third stage, sir? It is?
ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜಲ್ಲಿ ಯಾವಾಗ ಬ್ರೆಸ್ಟ್ ಅಂದರೆ ಸ್ತನಾನ ಕನ್ಸರ್ವ್ ಮಾಡ್ತೀವೋ ಆ ಸ್ಟೇಜಲ್ಲೂ ಇದನ್ನು ಯೂಸ್ ಮಾಡ್ಬೋದು. ಎರಡನೇದೇನಪ್ಪ ಅಂದರೆ, ಬರೀ ಬ್ರೆಸ್ಟಿಗೆ ಸೀಮಿತವಾಗಿರಲ್ಲ ಇದು, ಬೇರೆ ಜಾಗ ಸಾರ್ಕೋಮಾ ಅಥವಾ ಗ್ಯಾಸ್ಟ್ರಿಕ್ ಟ್ಯೂಮರ್ಸ್, ರೆಕ್ಟಲ್ ಟ್ಯೂಮರ್ಸ್ ಇದರಲ್ಲೆಲ್ಲಾನು ಯೂಸ್ ಮಾಡ್ಬೋದು. ಕೆಲವು ಟೈಮ್ ಏನಾಗುತ್ತೆ, ಬ್ರೈನ್ ಟ್ಯೂಮರ್ಸಲ್ಲೂ ರೋಗ ವಾಪಸ್ ಬಂದಿರುತ್ತೆ, ಆಪ್ರೇಷನ್ ಮಾಡಿ ತೆಗಿಯೋಕ್ಕಾಗಲ್ಲ, ಎರಡನೇ ಸಲ ರೇಡಿಯೇಷನ್ ಕೊಡೋಕ್ಕಾಗಲ್ಲ. ಆ ಸ್ಥಿತಿಯೆಲ್ಲ ಬಂದಾಗ ಒಂಥರ ಚಿಂತಾಜನಕ ಆಗುತ್ತೆ ಪೇಷಂಟ್ಗೆ. ಆ ಟೈಮಲ್ಲಿ ಈ ಟೆಕ್ನಾಲಜಿಯಲ್ಲಿ ಬರೀ ಆ ಜಾಗಕ್ಕೆ ಕೊಟ್ಬಿಟ್ಟು ರೋಗ ನಿವಾರಣೆ ಮಾಡೋಕ್ಕೆ ಪ್ರಯತ್ನ ಪಡ್ಬೋದು.
ಒನ್ ಟೈಮ್ಗೆ ಹೆಂಗೆ ಚಾರ್ಜ್ ಮಾಡ್ತೀವಿ ಸರ್ ಫಸ್ಟ್ ಟೈಮ್?
ಅಟ್ ಪ್ರೆಸೆಂಟು ಅಟ್ ಪ್ರೆಸೆಂಟ್ ನಾವು ಚಾರ್ಜಸ್ ಅಂತ ಯೋಚನೆ ಇವ್ರು ಮಾಡಿಲ್ಲ, ಯಾಕಂದರೆ ಮೊದಲನೇ ಸಲ ಬಂದಿರೋದ್ರಿಂದ. ಆದರೆ ಯಾವುದೇ ಸ್ಕೀಮ್ ಇದ್ದರೂ ಅವಾಗ ಫ್ರೀ ಆಗುತ್ತೆ ಟ್ರೀಟ್ಮೆಂಟು. ಇದನ್ನು ಮುಂದೆ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿಬಿಟ್ಟು ಚಾರ್ಜಸ್ ಬಗ್ಗೆ ಹೇಳ್ತಾರೆ.